ನಮಸ್ಕಾರ ಎಲ್ಲರಿಗೂ, ನಾನು Manjula Prakash. ಈಗ ಒಂದೊಳ್ಳೆ ಖಾರದ ಕಡುಬು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಬೆಳಗ್ಗೆ ಟಿಫನ್ಗೆ, ಸಂಜೆ ಸ್ನ್ಯಾಕ್ಸ್ಗೂ ಚೆನ್ನಾಗಿರುತ್ತೆ. ಒಂದು ಬಟ್ಲಷ್ಟು ಕಡಲೆಬೇಳೆನ ತೊಳೆದು ನೆನೆಸಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಕಟ್ಟು ಹಾಕ್ಕೋತಾ ಇದ್ದೀನಿ, ಶುಂಠಿ ಒಂದು ಅರ್ಧ ಇಂಚಷ್ಟು ಹಾಕ್ಕೊಂಡಿದ್ದೀನಿ, ಲವಂಗ ಒಂದು 5ರಿಂದ 6, ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತರಿ ತರಿಯಾಗಿ ಮಿಕ್ಸಿಲಿ ರುಬ್ಕೊಬರ್ತಾಯಿದ್ದೀನಿ. ರುಬ್ಕೊಂಡಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ ಚೆನ್ನಾಗಿ. ನನ್ನ ಚಾನೆಲ್ ಯಾರು ನೋಡಿಲ್ಲ ಅಂದರೆ ನೋಡಿ. ಮತ್ತು ಈರುಳ್ಳಿ ಹಾಕ್ಕೋತಾ ಇದ್ದೀನಿ ದಪ್ಪ ದಪ್ಪಗೆ, ಒಂದು ಸಣ್ಣ ಕಟ್ ಮಾಡ್ಕೊಂಡಿರೋದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ವಡೆ ಅದಕ್ಕೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾಗಿದೆ. ಈಗ ಚಪಾತಿ ಹಿಟ್ಟು ಥರನೇ, ಮಾಮೂಲಿ ಚಪಾತಿ ಹಿಟ್ಟೆ ಅದು, ನಾದ್ಕೋಬೇಕು ಪೂರಿ ಥರ ಸಣ್ಣ ಸಣ್ಣಗೆ ನಾದ್ಕೊಂಡು ಅದನ್ನು ಸೆಂಟ್ರಲ್ಲಿ ತುಂಬ್ಕೋಬೇಕು. ಇದನ್ನು ಸುತ್ತ ಎಣ್ಣೆ ಸವರ್ಬಿಟ್ಟು ಮಾಮೂಲಿ ನಾವು ಕರ್ಜಿಕಾಯಿ ಇದಿದೆಯಲ್ಲ ಬಾಕ್ಸು, ಆ ಬಾಕ್ಸಲ್ಲಿ ಹಾಕ್ಕೊಂಡು ಮಾಮೂಲಿ ಕರ್ಜಿಕಾಯಿ ಥರ ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಮಾಡಿ ಮಾಡಿ ತಟ್ಟೆಗಳು ಜೋಡಿಸ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ಮಾಡಿ ತಿನ್ಬೋದು, ಸಂಜೆ ಟೈಮಲ್ಲೂ ತಿನ್ಬೋದು. ಇದನ್ನು ಮಾಡಿ ಮಾಡಿ ಇಟ್ಕೋಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದಂತೂ ಮಿಸ್ ಮಾಡ್ಕೋಬೇಡಿ. ಇದೆಲ್ಲ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಇಡ್ಲಿ ಪಾತ್ರೆಗೆ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆ ತಟ್ಟೆಗೆಲ್ಲ ಎಣ್ಣೆ ಸವರ್ಬಿಟ್ಟು ಅದನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ ಹಬೆಲಿ. ಈಗೆಲ್ಲ ಬೆಂದಿದೆ. ಒಂದು ಸ್ಪೂನಲ್ಲಿ ಹಿಂಗೆ ಚೆಕ್ ಮಾಡಿದ್ರೆ ಎಲ್ಲ ಬೆಂದ್ಕೊಂಡಿರುತ್ತೆ. ಈಗ ಯಾವುದ್ರ ಜೊತೆಲಾದರೂ ತಿನ್ಬೋದು, ಚಟ್ನಿ ಜೊತೇಲಿ ತಿನ್ಬೋದು, ಸಾಸ್ ಜೊತೇಲಿ ತಿನ್ಬೋದು. ಇದು ನಮ್ಮ ಸೊಸೆ ಬಂದಳು, ತಿಂತಾ ಇದ್ದಾಳೆ ಈಗ. ಅವಳಿಗೆ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ, ನಮ್ಮ ಚಿಕ್ಕ ಸೊಸೆ. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಹತ್ತೋದಂತೂ ಮಿಸ್ ಮಾಡಬೇಡಿ. ನಮ್ಮಮ್ಮ, ನಮ್ಮ ಮಗ.